ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಸ್ವಲ್ಪ ಅದಕ್ಕಿಂತ ಆ ಕಡೆ ಈ ಕಡೆ ಸಮಯದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಒಂದಲ್ಲ ಒಂದು ಕಾರಣಕ್ಕೆ Mangaluru ಇಗೆ ಕಾಲಿಡ್ತಲೇ ಇದ್ದಾರೆ. ಅವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರನ್ನು ಇಡುವಂತ ಅವಕಾಶ ಇದ್ದಾಗ ಅದನ್ನು ಮಾಡದಿದ್ದವರು ಇವತ್ತ ಕೋಟಿ ಚೆನ್ನಯ್ಯರ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೀರಿ, ಅವರ ಫೋಟೋವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೀರಿ. ನಾಲ್ಕೇ ದಿವಸ ಆಗಬೇಕಿದ್ರೆ Mangaluru ಇಗೆ ಯಾವ ರೋಹಿತ್ ಚಕ್ರತೀರ್ಥ ಅನ್ನುವಂಥವನ ಆ ಪಾಠವನ್ನು ತೆಗೆಯುವಂತಹ ಪಠ್ಯ ಪರಿಷ್ಕರಣೆ ಆ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದ ತೆಗೆಯುವಂತ ಕೆಲಸವನ್ನು ಮಾಡಿದ್ದ ಅವನಿಗೆ Mangaluru ಇಗೆ ಅವನನ್ನು ಕರ್ಕೊಂಡು ಬಂದು ಸನ್ಮಾನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ಕರ್ಕೊಂಡು ಬರ್ತಾರೆ, ಸುನೀಲ್ ಕುಮಾರ್ ನೇತೃತ್ವ ಬೇರೆ ಕಡೆ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ, ಸಮಾಜ ಅಲ್ಲಿಯೂ ಪ್ರತಿಭಟನೆ ಮಾಡ್ತದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋವನ್ನು ಉಪಯೋಗ ಮಾಡುವ ಮುಖಾಂತರ ಮತ್ತೆ ಸಮಾಜಕ್ಕೆ ಮಂಕುಬೂದಿ ಎರಚಲಿಕ್ಕೆ ಹೊರಟಿದ್ದಾರೆ, ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಸಲ್ಮಾನರು ಆದರೂ ಆಗಬಹುದು, ಬಿಲ್ಲವರು ಅಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ. ಇವತ್ತಿನ ತನಕ ಆ ವ್ಯಕ್ತಿಯ ಉಚ್ಚಾಟನೆ ಆಗಿಲ್ಲ ಪಕ್ಷದಿಂದ. ಜವಾಬ್ದಾರಿ ಕೊಡದೇ ಇರಬಹುದು, ಆದರೆ ಇವತ್ತಿನ ತನಕ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ. ಪ್ರಧಾನಮಂತ್ರಿಯವರೇ ಬಂದು ಗುರುಗಳ ಇದಕ್ಕೆ ಮಾಲಾರ್ಪಣೆ ಮಾಡಿದ್ರು. ಅದಕ್ಕಿಂತ ದೊಡ್ಡ ಗೌರವ ಸಮಾಜಕ್ಕೆ ಇನ್ನೇನು ಬೇಕು ಅನ್ನೋ ರೀತಿಯಲ್ಲಿ ದಾರಿ ತಪ್ಪಿಸುವ ಕೆಲಸವನ್ನು ನಾಳೆ ಮಾಡಬೇಡಿ. ಇವತ್ತು ಸಮಾಜ ಸಮಾಜ ಸಾಮಾಜಿಕ ನ್ಯಾಯದಿಂದ ಈ ಸಮಾಜ ವಂಚಿತ ಆಗ್ತದೆ ಅಂತ ಹೇಳಿದ್ರೆ ಗುರುಗಳ ಮೂರ್ತಿಗೆ ಮಾಲೆ ಹಾಕ್ಲಿಕ್ಕೆ ಹೊರಡ್ತಾರೆ, ಗುರುಗಳ ಮೂರ್ತಿಗೆ ಮಾಲೆ ಹಾಕ್ಲಿಕ್ಕೆ ಹೊರಡ್ತಾರೆ. ಇವರ ಪೋಸ್ಟರ್ಗಳಲ್ಲಿ ಗುರುಗಳ ಫೋಟೋವನ್ನು, ಕೋಟಿ ಚೆನ್ನಯ್ಯರ ಫೋಟೋವನ್ನು ಹಾಕಿಕೊಂಡು ಹೋಗ್ತಾರೆ. ಪ್ರತಿ ಚುನಾವಣೆ ನಡೆದಾಗ, ಅದು ರಾಜ್ಯ ಸರ್ಕಾರಕ್ಕಿರ್ಬೋದು, ಕೇಂದ್ರದ ಚುನಾವಣೆ ಇರ್ಬೋದು, ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಸ್ವಲ್ಪ ಅದಕ್ಕಿಂತ ಆ ಕಡೆ ಈ ಕಡೆ ಸಮಯದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಒಂದಲ್ಲ ಒಂದು ಕಾರಣಕ್ಕೆ Mangaluru ಇಗೆ ಕಾಲಿಡ್ತಲೇ ಇದ್ದಾರೆ. ಟಿವಿಯಲ್ಲಲ್ಲದೆ ನೇರವಾಗಿ ನೋಡುವಂತಹ ಭಾಗ್ಯವನ್ನು ಇಲ್ಲಿಯ ಭಾರತೀಯ ಜನತಾ ಪಾರ್ಟಿ ಇಲ್ಲಿಯ ಜನರಿಗೆ ಮತ್ತೆ ಮತ್ತೆ ಮಾಡಿಕೊಡ್ತಾ ಇದೆ. ಈ ಸರಿಯೂ ಅವರು ಬರುವಂತಹ ಯಾವುದೇ ಕಾರ್ಯಕ್ರಮ ಪೂರ್ವ ನಿಗದಿತ ಆಗದೇ ಇದ್ರೂ ಕೂಡ ಕೊನೆಯ ಕ್ಷಣದಲ್ಲಿ ತರಾತುರಿಯಲ್ಲಿ ಅವರ ಕಾರ್ಯಕ್ರಮ ನಾಳೆಯ ದಿವಸ ನಿಗದಿಯಾಗಿದೆ. ಸಭಾ ಕಾರ್ಯಕ್ರಮ ಅಂತ ಹೇಳಿತ್ತು, ಮತ್ತೆ ಬದಲಾವಣೆ ಆಯಿತು, ಕೇವಲ ರೋಡ್ ಶೋ ಅಂತ ಹೇಳಿಕೊಂಡು ಸೀಮಿತ ಆಯಿತು. ಯಾಕಾಯ್ತು ಏನು ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ. ನಾನು ಅದು ಯಾವುದೇ ವಿಚಾರ ನಾನು ಸ್ಪರ್ಶ ಮಾಡ್ಲಿಕ್ಕೆ ಹೋಗುದಿಲ್ಲ. ರೋಡ್ ಶೋ ಇದು ಬರಬೇಕಿದ್ರೆ ಮಾಧ್ಯಮದಲ್ಲೇ ನನಗೆ ತಿಳಿದು ಬಂದಂತಹ ವಿಚಾರ, ಯಾವ ಲೇಡಿ ಹಿಲ್ ಅಂತ ಹೇಳಿತ್ತು, ನಾರಾಯಣಗುರು ವೃತ್ತ ಅಂತ ಹೇಳಿ ಅದರ ಮರುನಾಮಕರಣ ಕಳೆದ ವರ್ಷ ಆಗಿದೆ. ಆ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮೂರ್ತಿಗೆ ಹಾರಾರ್ಪಣೆ ಮಾಡುವ ಮುಖಾಂತರ ಅದಕ್ಕೆ ಗೌರವಾರ್ಪಣೆ ಸಲ್ಲಿಸಿ ಆ ಕಾರ್ಯಕ್ರಮ ನಾಳೆ ದಿವಸ ಉದ್ಘಾಟನೆ ಆಗ್ತದೆ ಅಂತ ತಿಳಿದು ಬಂತು. ಮೊನ್ನೆಯಿಂದ ಕಳೆದ ಎರಡು ಮೂರು ದಿವಸದಿಂದ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಅಭ್ಯರ್ಥಿ ಯಾರಿದ್ದಾರೆ, ನಾಳೆಯ ಕಾರ್ಯಕ್ರಮದ ಸಾಮಾಜಿಕ ಜಾಲತಾಣದ ಪೋಸ್ಟರ್ಗಳು ರಚನೆಯಾಗಿ ಬರಬೇಕಿದ್ರೆ ಅದರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ, ಮೋದಿಜಿಯವರ ಪ್ರಧಾನ ಮಾನ್ಯ ಪ್ರಧಾನಮಂತ್ರಿಗಳ ಭಾವಚಿತ್ರ ಆಗಿಕೊಂಡು ಅದು ಬರ್ತಾ ಇದೆ.
ಇವತ್ತು ಕೋಟಿ ಚೆನ್ನಯ್ಯರ ಭಾವಚಿತ್ರಗಳು ಕೂಡ ಅದರಲ್ಲಿ ರಾರಾಜಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಬಂತು. ನಾನು ಸಾಮಾಜಿಕ ಜಾಲತಾಣವನ್ನು ಉಪಯೋಗ ಮಾಡುವಲ್ಲ, ಆದರೆ ಉಪಯೋಗ ಮಾಡುವವರು ಇವತ್ತು ಹೇಳಿದರು. ಬಹುಶಃ ನಾಳೆ ದಿವಸ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮುಖಾಂತರ ಏನು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಎರಡು ವರ್ಷದ ಹಿಂದೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಸರ್ಕಾರ ಕಳಿಸಿಕೊಟ್ಟಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಅವತ್ತು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಅದು ಬಹಳ ದೊಡ್ಡ ಗೌರವಾರ್ಪಣೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಗ್ತಾ ಇತ್ತು. ಆದ್ರೆ ಅವತ್ತು ಅವಕಾಶ ನಿರಾಕರಣೆ ಆದಾಗ ಇಲ್ಲಿಂದ ಸಮಾಜ ಪ್ರತಿಭಟನೆ ಮಾಡಿದಾಗ ಸ್ತಬ್ಧ ಚಿತ್ರದ ಅಳತೆ ಸರಿ ಇಲ್ಲ ಅಂತ ಹೇಳಿಕೊಂಡು ಮೊತ್ತ ಮೊದಲಿಗೆ ಬಂದಿರುವಂತಹದ್ದು. ನಿಮ್ಮ ರಾಜಕೀಯ ದ್ವೇಷಗಳಿದ್ರೆ, ಎರಡು ಸರ್ಕಾರಗಳ ರಾಜಕೀಯ ದ್ವೇಷ ಇದ್ರೆ ಅದು ನಮಗೆ ಸಂಬಂಧ ಇಲ್ಲ. ನಮಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದಲ್ಲಿ ಪ್ರದರ್ಶನ ಆಗಬೇಕಾಗಿದ್ದದ್ದು ನಾವು ಯಾವುದೇ ರಾಜಕೀಯ ಮಾಡ್ಲಿಕ್ಕೆ ಹೊರಟದ್ದಲ್ಲ, ನಮ್ಮ ಗುರುಗಳಿಗೆ ಗೌರವವನ್ನು ಸಿಗಬೇಕಿತ್ತು ಅಂತ ಹೇಳಿಕೊಂಡು ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಆದಾಗ ಸಮಾಜ ಅದರ ವಿರುದ್ಧ ಸ್ವರ ಎತ್ತಿಕೊಂಡು ಒಂದು ಸ್ತಬ್ಧ ಚಿತ್ರ ಜಾಗದಲ್ಲಿ ನೂರು ಸ್ತಬ್ಧ ಚಿತ್ರ ಮಾಡಿಕೊಂಡು ನಾವು ರಸ್ತೆಗಿಳಿಸ್ತೇವೆ ಅಂತ ಹೇಳಿಕೊಂಡು ಹೇಳಿಕೊಂಡು ಸಮಾಜ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿಂದ ಕೂಡ ಈ ಸ್ತಬ್ಧ ಚಿತ್ರಗಳು ಬಂದಾಗ ಅದರ ಜೊತೆಯಲ್ಲಿ ಕೂಡ ಹೆಜ್ಜೆ ಹಾಕಿ ಯಾರೂ ಹೆಜ್ಜೆ ಹಾಕಲಿಲ್ಲ. ಅದಕ್ಕೆ ಮತ್ತೆ ಸಮಾಜ ಪ್ರತಿಭಟನೆ ಮಾಡಿದಾಗ ಅದು ಏಳನೇ ತರಗತಿಯಲ್ಲಿ ಉಂಟು, ಎರಡೆರಡು ಕಡೆ ಅದಕ್ಕೆ ಅಂತ ಹೇಳಿದ್ರು, ಮೊದಲು ತೆಗೀಲೇ ಇಲ್ಲ ಅಂತ ಹೇಳಿದ್ರು. ಒಂದಷ್ಟು ದಿವಸ ಅದರ ಸಂಬಂಧಪಟ್ಟಂತಹ ವೆಬ್ಸೈಟ್ ಅನ್ನೇ ಬ್ಲಾಕ್ ಮಾಡಿಟ್ರು, ಯಾರಿಗೂ ಸಿಗದ ಹಾಗೆ. ಅನಂತರ ಏಳನೇ ತರಗತಿಯಲ್ಲಿದೆ, ಅದಕ್ಕೆ ಇದರಲ್ಲಿ ಇಡ್ಲಿಲ್ಲ ಅಂತ ಹೇಳಿದ್ರು. ಕನ್ನಡದಲ್ಲಿ ತಂದ್ರು, ಕನ್ನಡ ಹತ್ತನೇ ತರಗತಿ ಕನ್ನಡ ಇದರಲ್ಲಿದೆ ಅಂತ ಹೇಳಿಕೊಂಡು. ಕನ್ನಡ ಕೇವಲ ಒಂದು ಮೂವತ್ತು ನಲವತ್ತು ಶೇಕಡ ಮಾತ್ರ ಜನರು ಓದುವಂಥದ್ದು. ಒಂದಷ್ಟು ಜನ ಸಂಸ್ಕೃತಕ್ಕೆ ಹೋಗ್ತಾರೆ, ಒಂದಷ್ಟು ಜನ ಹಿಂದಿಗೆ ಹೋಗ್ತಾರೆ, ಸಮಾಜ ವಿಜ್ಞಾನ ಆದ್ರೆ ಎಲ್ರಿಗೂ ಸಿಗ್ತದೆ ಅಂತ ಹೇಳಿಕೊಂಡು ಹೇಳಿದ ಮೇಲೆ ಸಮಾಜ ಒತ್ತಡ ಹಾಕಿ ಪ್ರತಿಭಟನೆಗೆ ಇಳಿದ ಮೇಲೆ ಮಳೆಯನ್ನೂ ಲೆಕ್ಕಿಸದೆ ಈ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ಏನು ಹೊರಟಿತು, ಆವಾಗ ಆ ಗುರುಗಳ ಪಾಠವನ್ನು ತರ್ತಾರೆ. ಆವಾಗ ಕೂಡ ಸಮಾಜ ಸ್ವರ ಎತ್ತಿಕೊಂಡು ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಗುರುಗಳಿಗೆ ಅಪಮಾನ ಆಗಿದೆ, ಗುರುಗಳ ಅಪಮಾನ ಮಾಡೋ ನಿಲ್ಲಿಸಿ ಅಂತ ಹೇಳಿದಾಗ ಅದನ್ನು ಪ್ರಾರಂಭದಲ್ಲಿ ನಿಲ್ಲಿಸೋ ಕೆಲಸವನ್ನು ಮಾಡಲಿಲ್ಲ. ಯಾರೂ ಅದರ ಬಗ್ಗೆ ಹೌದು ಇದು ಸಮಾಜಕ್ಕೆ ಗುರುಗಳಿಗೆ ಮಾಡಿದ ಅಪಮಾನ ಅನ್ಯಾಯ ಅಂತ ಹೇಳಲಿಲ್ಲ, ಬದಲಾಗಿ ಮತ್ತೆ ಸಮರ್ಥನೆ ಮಾಡಲಿಕ್ಕೆ ಹೊರಟರು. ಆದರೆ ಸಮಾಜ ಒತ್ತಡಕ್ಕೆ ಮಣಿದು ಪಾಠವನ್ನು ವಾಪಸ್ ಸೇರಿಸಿದ ಮೇಲೆ ನಾಲ್ಕೇ ದಿವಸ ಆಗಬೇಕಿದ್ರೆ Mangaluru ಇಗೆ ಯಾವ ರೋಹಿತ್ ಚಕ್ರತೀರ್ಥ ಅನ್ನುವಂಥವನ ಆ ಪಾಠವನ್ನು ತೆಗೆಯುವಂತಹ ಪಠ್ಯ ಪರಿಷ್ಕರಣೆ ಆ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದ ತೆಗೆಯುವಂತ ಕೆಲಸವನ್ನು ಮಾಡಿದ್ದ, ಅವನಿಗೆ Mangaluru ಇಗೆ ಅವನನ್ನು ಕರ್ಕೊಂಡು ಬಂದು ಸನ್ಮಾನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಅವತ್ತು ಸಮಾಜ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ನಾಳೆ ಬಂದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಾಗ ಕೊನೆ ಕ್ಷಣದಲ್ಲಿ ಆ ಕಾರ್ಯಕ್ರಮ ರದ್ದಾಗ್ತದೆ. ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ಕರ್ಕೊಂಡು ಬರ್ತಾರೆ, ಸುನೀಲ್ ಕುಮಾರ್ ನೇತೃತ್ವ ಬೇರೆ ಕಡೆ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ, ಸಮಾಜ ಅಲ್ಲಿಯೂ ಪ್ರತಿಭಟನೆ ಮಾಡ್ತದೆ. ಸಮಾಜದ ಎಲ್ಲ ವಿರೋಧದ ಮಧ್ಯದಲ್ಲಿ ಆ ರೋಹಿತ್ ಚಕ್ರತೀರ್ಥನನ್ನು ವೇಣೂರು ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷನಾಗಿದ್ದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜನ ನೇತೃತ್ವದಲ್ಲಿ ಅಲ್ಲಿ ಕರ್ಕೊಂಡು ಬರ್ತಾರೆ. ವೇಣೂರು ಅಜಿಲರದಕ್ಕೆ ವಿರೋಧ ಮಾಡಿದ್ರು, ಕರ್ಕೊಂಡು ಬರಬೇಡಿ ಅಂತ ಹೇಳಿದ್ರು, ಕಾರ್ಯಕ್ರಮ ತೆಗೆಸಿದ್ರು, ಬಂದು ಭಕ್ತನ ಹಾಗೆ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳಿದವರು ಅವನನ್ನು ಕರೆದಲ್ಲಿ ಮೆರವಣಿಗೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಸಮಾಜದವರು ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಅವಂದೇ ಆದಂಥ ಒಂದು ರಾಷ್ಟ್ರೀಯವಾದಿ ಹೆಸರಲ್ಲಿ ಬಿಲ್ಲವ ಸಮಾಜ ಸಂಘಟನೆಯನ್ನು ಅವನಿಗೆ ಬೇಕಾದ ಒಂದಷ್ಟನ್ನು ಇಟ್ಟುಕೊಂಡು ಮಾಡಿದ್ದ. ಆ ಸಮಾಜ ಅದರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಕ್ಕೊಂದು ಸವಾಲನ್ನು ಅವತ್ತಿನ ದಿವಸ ಹಾಕ್ತಾರೆ. ರೋಹಿತ್ ಚಕ್ರತೀರ್ಥ ಕರ್ಕೊಂಡು ಬಂದ್ವಿ, ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನುವಂಥ ಭಾವನೆ ಬರುವ ರೀತಿಯಲ್ಲಿ ಅಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹರಿಬಿಡ್ತಾರೆ. ಸಮಾಜ ಇಲ್ಲಿ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಅನ್ಯಾಯ ಆಗಿದೆ ಅನ್ನುವಂಥ ರೀತಿಯಲ್ಲಿ ಸಮಾಜ ಹೋರಾಟಕ್ಕಿಳಿದಾಗ ಇಲ್ಲಿ ಅವಕಾಶಗಳು ನಿರಾಕರಣೆ ಆಗ್ತಾ ಇದೆ. ಕಳೆದ ಮೂವತ್ಮೂರು ವರ್ಷಗಳಲ್ಲಿ ನಮ್ಮ ಸಮಾಜಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೋಡಿಸಿಕೊಂಡಿದ್ರು ಕೂಡ ಯಾವುದೇ ರೀತಿ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನುವಂತಹ ಕೂಗು ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಕಡೆಯಿಂದ ಬಂದಾಗ, ಇನ್ನೊಂದು ಕಡೆಯಿಂದ ಇನ್ನೊಂದು ಪಕ್ಷದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿದಂತಹ ಕ್ಷೇತ್ರದಲ್ಲಿಯೇ ಜವಾಬ್ದಾರಿ ನಿರ್ವಹಿಸುವಂತಹ ವ್ಯಕ್ತಿ ಇನ್ನೊಂದು ಪಕ್ಷದಿಂದ ಸ್ಪರ್ಧಿಯಾಗಿ ಮತ್ತು ಎಲ್ಲ ಹೋರಾಟ, ಪುಸ್ತಕದ ಹೋರಾಟ ಇರ್ಬೋದು, ಸ್ತಬ್ಧಚಿತ್ರ ಹೋರಾಟ ಇರ್ಬೋದು, ಇದರಲ್ಲಿ ಭಾಗಿಯಾಗಿದ್ದಂತಹ ವ್ಯಕ್ತಿ ಚುನಾವಣಾ ಕಣಕ್ಕೆ ಇಳಿದ ಇಳಿದರ ಪರಿಣಾಮ ಸಮಾಜ ಎಲ್ಲಿ ತಮ್ಮನ್ನು ಕೈ ಬಿಟ್ಟು ಹೋಗ್ತದೆ ಅನ್ನುವಂಥ ಯೋಚನೆ ಬಂದಾಗ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೆನಪಾಗ್ತದೆ. ಅವರ ಸ್ತಬ್ಧ ಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಪೋಸ್ಟರ್ ಅಲ್ಲಿ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋವನ್ನು ಉಪಯೋಗ ಮಾಡುವ ಮುಖಾಂತರ ಮತ್ತೆ ಸಮಾಜಕ್ಕೆ ಮಂಕುಬೂದಿ ಎರಸಲಿಕ್ಕೂ ಹೊರಟಿದ್ದಾರೆ. ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪೋಖ್ರಿಗಳಾಗಿದ್ರು, ಅವರ ಕಿರುಕುಳ ಎಷ್ಟಿತ್ತು, ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಅದೇ ಕಾರಣಕ್ಕೋಸ್ಕರ ಅವರ ಹತ್ಯೆ ಮಾಡಿದ್ರು, ಹತ್ಯೆ ಮಾಡ್ಲೇಬೇಕಾಯ್ತು. ಅವತ್ತು ಮುಸಲ್ಮಾನರು ಆದ್ರೂ ಆಗಬಹುದು, ಬಿಲ್ಲವರು ಅಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ. ಇವತ್ತಿನ ತನಕ ಆ ವ್ಯಕ್ತಿಯ ಉಚ್ಚಾಟನೆ ಆಗಿಲ್ಲ ಪಕ್ಷದಿಂದ. ಜವಾಬ್ದಾರಿ ಕೊಡದೇ ಇರಬಹುದು, ಆದರೆ ಇವತ್ತಿನ ತನಕ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ. ಇದೇ ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳು, ಶಾಸಕರಂಥವರು ಕೂಡ ಅವರನ್ನು ಅವರ ವಾಹನದಲ್ಲಿ ಕೂರಿಸಿಕೊಂಡು ಆ ಹೇಳಿಕೆಯನ್ನು ಕೊಟ್ಟು ಹದಿನೈದು ದಿವಸ ಆಗಬೇಕಿದ್ರೆ ವಾಹನದಲ್ಲಿ ಕೂರಿಸಿಕೊಂಡು ತಿರುಗಾಟ ಮಾಡಿದವರು ಇವರು. ಇವತ್ತಿಗೂ ಪಕ್ಷದಲ್ಲಿದ್ದಾರೆ ಆ ವ್ಯಕ್ತಿ, ಉಚ್ಚಾಟನೆ ಇನ್ನೂ ಆಗಿಲ್ಲ. ಇವತ್ತು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ, ನಾನು ಎಲ್ಲ ಮುಖಂಡರ ಹತ್ರ, ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರ ಹತ್ರ, ಇದು ಅವರದ್ದು ಒಬ್ಬರದ್ದು ಭಾವನೆಯೋ ಅಥವಾ ಅವರು ಇನ್ನೂ ಪಕ್ಷದಲ್ಲಿ ಇಟ್ಟುಕೊಂಡಿದ್ದೀರಿ ಅಂತ ಹೇಳಿ ಆದ್ರೆ, ಇನ್ನೂ ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳಿ ಆದ್ರೆ, ಆ ಮಾತುಗಳಿಗೆ ಕೋಟಿ ಚೆನ್ನಯ್ಯರ ಬಗ್ಗೆ ಇರಬಹುದು, ಬಿಲ್ಲವ ಸಮಾಜದ ಬಗ್ಗೆ ಇರಬಹುದು, ಯಾವ ಅವಹೇಳನಕಾರಿ ಮಾತುಗಳನ್ನು ಅವರು ಹೇಳಿದ್ದಾರೆ, ಆ ಮಾತಿಗೆ ಎಲ್ಲ ನಾಯಕರ ಬೆಂಬಲ ಇದೆ ಅಂತ ಹೇಳಿಕೊಂಡು ನಾನು ಇವತ್ತು ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ, ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ. ಆರಾಧ್ಯ ದೇವರು ಕೇವಲ ಬಿಲ್ಲವರದಲ್ಲ, ಸಮಸ್ತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸಮಾಜದವರು ಅವರನ್ನು ಗೌರವಿಸ್ತಾರೆ. ಅಂತಹ ಕೋಟಿ ಚೆನ್ನಯ್ಯರ ಬಗ್ಗೆ ಇಷ್ಟು ಅವಹೇಳನಕಾರಿ ಮಾತುಗಳನ್ನಾಡಿದ್ರು ಕೂಡ ಇವತ್ತಿನ ತನಕ ಸಹಿಸಿಕೊಂಡು ಅದರ ವಿರುದ್ಧ ಒಂದೇ ಒಂದು ಸ್ವರವನ್ನು ಎತ್ತಿಲ್ಲ ಅಂತ ಹೇಳಿ ಆದ್ರೆ, ಅಂಥ ವ್ಯಕ್ತಿಗಳು ಮತ್ತೆ ಜೊತೆಯಲ್ಲಿ ಇಟ್ಕೊಳ್ತೀರಿ ಅಂತ ಹೇಳಿ ಆದ್ರೆ, ಯಾವ ನೈತಿಕ ಹಕ್ಕಿನಿಂದ ನೀವು ಬ್ರಹ್ಮಶ್ರೀ ನಾರಾಯಣ ಗುರುಗಳಿದ್ದಾಗ್ಲಿ ಅಥವಾ ಕೋಟಿ ಚೆನ್ನಯ್ಯರಿದ್ದಾಗ್ಲಿ ಫೋಟೋಗಳನ್ನು ನಿಮ್ಮ ರಾಜಕೀಯ ಲಾಭಕ್ಕೆ ಈ ಸಮಾಜವನ್ನು ದಾರಿ ತಪ್ಪಿಸ್ಲಿಕ್ಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಿ. ಇವತ್ತು Mangaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯರ ಹೆಸರಿಡ್ತೇವೆ ಅಂತ ಹೇಳಿಕೊಂಡು ಹೇಳ್ತಾರೆ. ರಾಜ್ಯದಲ್ಲೂ ಇತ್ತು, ಕೇಂದ್ರದಲ್ಲೂ ಇತ್ತು. ಅದರ ಪ್ರೊಸೆಸ್ ಬಾಕಿ ಇದ್ದದ್ದು ರಾಜ್ಯದ ಕ್ಯಾಬಿನೆಟ್ ನಲ್ಲಿ ಅದು ನಿರ್ಣಯ ಮಾಡಿಕೊಂಡು ಮೇಲ್ಗಡೆ ಕಳಿಸಬೇಕಾದದ್ದು. ಎರಡೂ ಸರ್ಕಾರ ಎರಡೂ ಕಡೆ ಸರ್ಕಾರಗಳಿದ್ದಾಗ ಕ್ಯಾಬಿನೆಟ್ ನಲ್ಲಿ ಅದರ ಬಗ್ಗೆ ನಿರ್ಣಯ ಮಾಡಲಿಕ್ಕೆ ತಾವು ಹೋಗಲಿಲ್ಲ. ಅದಕ್ಕೆ ಆಗ್ರಹ ಮಾಡಿಕೊಂಡು ವಾಹನ ಜಾಥದ ಮುಖಾಂತರ ಹೋರಾಟವನ್ನು ಮಾಡ್ಲಿಕ್ಕೆ ಹೊರಟ್ರೆ ಹೋರಾಟಕ್ಕೆ ಅನುಮತಿ ನಿರಾಕರಣೆ ಮಾಡಿ ಸಭೆಗೆ ಮಾತ್ರ ಅನುಮತಿ ಅಂತ ಹೇಳಿಕೊಂಡು ರ್ಯಾಲಿಗೆ ಬಂದಿದ್ದವರ ಮೇಲೆ ಲಾಠಿ ಚಾರ್ಜ್ ಅನ್ನು ಕೂಡ ಅವತ್ತಿನ ಸರ್ಕಾರ ಇದು ಮಾಡಿಸಿದ್ರು. ಸ್ವಾಮಿ, ಆಗಬೇಕಾದ್ದು ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಆಗಿ ಹೋಗಬೇಕಾದ್ದು, ತಮ್ಮ ಕೈಯಲ್ಲಿಲ್ಲ. ರಾಜ್ಯದ ಕ್ಯಾಬಿನೆಟ್ ನಿರ್ಣಯ ಮಾಡಿ ಕಳಿಸಿದ್ರೆ ಮಾತ್ರ ಕೇಂದ್ರದಲ್ಲಿ ಮಾತನಾಡಲಿಕ್ಕೆ ಅಕಸ್ಮಾತ್ ತಾವು ಸಂಸದರಾಗಿ ಆಯ್ಕೆ ಆದ್ರೆ ತಮಗೆ ಅಧಿಕಾರ ಇರೋದು ಬಿಟ್ಟರೆ ರಾಜ್ಯದ ಕ್ಯಾಬಿನೆಟ್ ನಲ್ಲಿ ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ನಿಮ್ದಿಲ್ಲ. ನಿಮ್ದಿರುವಾಗ ಅವಕಾಶ ಇದ್ದಾಗ ಮಾಡದಿದ್ದವರು ನೀವು ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತೀರಿ. ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದಿದ್ದವರು ಅವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರನ್ನು ಇಡುವಂತ ಅವಕಾಶ ಇದ್ದಾಗ ಅದನ್ನು ಮಾಡದಿದ್ದವರು ಇವತ್ತ ಕೋಟಿ ಚೆನ್ನಯ್ಯರ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೀರಿ, ಅವರ ಫೋಟೋವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೀರಿ. ನಿಮ್ಮೆಲ್ಲ ನಾಟಕಗಳನ್ನು ಸಮಾಜ ನೋಡ್ತಾ ಇದೆ, ನಿಮಗೆಲ್ಲ ಈ ಕೆಲಸಗಳನ್ನು ಸಮಾಜ ನೋಡ್ತಾ ಇದೆ. ನಿಮ್ಗೆ ಬೇಕಾದಾಗ ಗುರುಗಳನ್ನು, ಕೋಟಿ ಚೆನ್ನಯ್ಯರನ್ನು ಉಪಯೋಗ ಮಾಡಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತೀರಿ. ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸ್ಲಿಕ್ಕೆ ಗುರುಗಳ ಮೂರ್ತಿಗೆ ಮಾಲಾರ್ಪಣೆ ಮುಖಾಂತರ ನಾಳೆ ಬಹಳ ದೊಡ್ಡ ಒಂದು ಪ್ರಚಾರಕ್ಕೆ ಉಪಯೋಗ ಮಾಡಿಕೊಂಡು ನೇರ ಪ್ರಧಾನಮಂತ್ರಿಯವರೇ ಬಂದು ಗುರುಗಳ ಇದಕ್ಕೆ ಮಾಲಾರ್ಪಣೆ ಮಾಡಿದ್ರು. ಅದಕ್ಕಿಂತ ದೊಡ್ಡ ಗೌರವ ಸಮಾಜಕ್ಕೆ ಇನ್ನೇನು ಬೇಕು ಅನ್ನೋ ರೀತಿಯಲ್ಲಿ ದಾರಿ ತಪ್ಪಿಸುವ ಕೆಲಸವನ್ನು ನಾಳೆ ಮಾಡಬೇಡಿ. ಸಮಾಜ ಉತ್ತರ ಕೊಡ್ಲೇಬೇಕಾಗ್ತದೆ ಮತ್ತು ಕೊಟ್ಟೇ ಕೊಡ್ತದೆ ಇದಕ್ಕೆ ಈ ರೀತಿ ನೀವು ಮಾಡಿದ್ರೆ. ಅದಕ್ಕೆ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ ನಾನು, ಅದಕ್ಕೆ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಸಮಾಜಕ್ಕೆ ಮತ್ತೆ ಮುಂಗೈಗೆ ಬೆಲ್ಲ ನಿಲ್ಲಿಸುವಂತ ಕೆಲಸವನ್ನು ಮಾಡಬೇಡಿ. ಸಮಾಜದನ್ನು ವಿರುದ್ಧ ವಿರೋಧಿಸ್ತದೆ ಮತ್ತು ಸಮಾಜ ಕೂಡ ಇದರ ಬಗ್ಗೆ ಜಾಗೃತ ಆಗಿದೆ ಅಂತ ಹೇಳಲಿಕ್ಕೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲ ನಿಮ್ಮ ನಾಟಕಗಳನ್ನು ನೋಡಿ ನೋಡಿ ಸಮಾಜಕ್ಕೆ ಬೇಸರಾಗಿ ಈ ಸರಿ ಸಮಾಜ ನಿಮ್ಗೆ ನೇರವಾಗಿ ಇವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇರುವುದು. ನಿಲ್ಲಿಸಿ ನಾಟಕಗಳನ್ನು, ನಿಲ್ಲಿಸಿ ನಾಟಕಗಳನ್ನು. ಸಮಾಜಕ್ಕೆ ಏನು ಕೊಡಬೇಕು ಅದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಲ್ಲಿರ್ಬೋದು, ಆ ಕೊಡಬೇಕಾದಂತಹ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ಮಾಡಿ ಸಮಾಜಕ್ಕೆ ನೇರವಾಗಿ ಸಮಾಜ ಇಷ್ಟು ವರ್ಷದಿಂದ ನಿಮ್ಮ ಜೊತೆ ಜೋಡಿಸಿಕೊಂಡು ನಿಮ್ಮನ್ನು ಮತ್ತೆ ಮತ್ತೆ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದಕ್ಕೆ ಸಮಾಜವನ್ನು ಯಾವ ನ್ಯಾಯವನ್ನು ಸಮಾಜಕ್ಕೆ ಕೊಡಬೇಕು ಆ ನ್ಯಾಯವನ್ನು ಕೊಡುವ ಕೆಲಸ ಮಾಡಿ ಬಿಟ್ಟು ಇಂಥ ಕೆಲಸಗಳನ್ನು ಮಾಡಬೇಡಿ. ಏನು ಬೇಕಾದರೂ ಮಾಡಿದ್ರು ಇವರೊಂದು ಹಿಂದುತ್ವದ ಹೆಸರಿನಲ್ಲಿ, ದೇಶದ ಹೆಸರಿನಲ್ಲಿ ನಮ್ಮ ಜೊತೆ ಒಂದು ರೀತಿ ಮಾನಸಿಕವಾಗಿ ಗೊಂದಲದಲ್ಲಿದ್ದಾರೆ, ಇನ್ನೂ ತುಮುಲದಲ್ಲಿದ್ದಾರೆ. ಹಾಗಾಗಿ ಇವರನ್ನು ಈ ರೀತಿ ಏನಾದರೂ ಮಾಡಿಕೊಂಡು ಮತ್ತೆ ಭಾವನಾತ್ಮಕವಾಗಿ ಭಾವನೆಗಳಿಗೆ ಬೆಲೆ ಕೊಡುವ ಸಮಾಜ ಮುಗ್ಧ ಸಮಾಜ ಆಗಿರೋದ್ರಿಂದ ಸಮಾಜದ ಭಾವನೆಗಳ ಜೊತೆಯೇ ಇವತ್ತು ಚೆಲ್ಲಾಟ ಆಡುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇವತ್ತು ಸಮಾಜ ಸಮಾಜ ಸಾಮಾಜಿಕ ನ್ಯಾಯದಿಂದ ಈ ಸಮಾಜ ವಂಚಿತ ಆಗ್ತದೆ ಅಂತ ಹೇಳಿದ್ರೆ ಗುರುಗಳ ಮೂರ್ತಿಗೆ ಮಾಲೆ ಹಾಕ್ಲಿಕ್ಕೆ ಹೊರಡ್ತಾರೆ, ಗುರುಗಳ ಮೂರ್ತಿಗೆ ಮಾಲೆ ಹಾಕ್ಲಿಕ್ಕೆ ಹೊರಡ್ತಾರೆ. ಇವರ ಪೋಸ್ಟರ್ಗಳಲ್ಲಿ ಗುರುಗಳ ಫೋಟೋವನ್ನು, ಕೋಟಿ ಚೆನ್ನಯರ ಫೋಟೋವನ್ನು ಹಾಕಿಕೊಂಡು ಹೋಗ್ತಾರೆ. ಇದೇ ನಾಟಕ ಮಾಡಿರುವಂಥದ್ದು ಇವರು. ಇದೇ ನಾಟಕ ಕಳೆದ ಮೂವತ್ತು ವರ್ಷದಿಂದ ಮಾಡಿ, ಕಳೆದ ಒಂದು ಹತ್ತು ವರ್ಷದಿಂದ ಮಾಡಿಕೊಂಡು ಬಂದಿರುವಂಥದ್ದು. ನಾನು ಪದ್ಮರಾಜರಿಗೆ ಒಬ್ಬರಿಗೋಸ್ಕರ ನಾನು ನಿಂತವನಲ್ಲ. ನಾನು ಸಮಾಜಕ್ಕೆ ಮೂರು ಕಡೆ ಅವಕಾಶ ಸಿಕ್ಕಿದೆ, ಮೂರು ಕಡೆ ಸಮಾಜವನ್ನು ಗೆಲ್ಲಿಸುವಂತ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದೇನೆ. ಅದರ ನಮ್ಮ ಪ್ರಯತ್ನ ನಡೀತಾ ಇದೆ. ಅದು ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಉಡುಪಿ ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು. ಈ ಮೂರು ಜಿಲ್ಲೆಗಳಲ್ಲಿ ಸಮಾಜ ಅಂತ ಹೇಳಿಕೊಂಡು ನಿಂತ ನನಗೆ ವ್ಯಕ್ತಿಯೂ ಮುಖ್ಯ ಅಲ್ಲ, ಪಕ್ಷವೂ ಮುಖ್ಯ ಅಲ್ಲ, ನನಗೆ ಸಮಾಜ ಮಾತ್ರ ಇರುವಂಥದ್ದು. ಅದಕ್ಕೋಸ್ಕರ ನಾನು ಇವತ್ತು ತಿಳಿದಿರುವಂಥದ್ದು.